ಕಲಬುರಗಿ ಜಿಲ್ಲೆಯಲ್ಲಿರುವ ಎರಡು ಸಾವಿರ ಇಪ್ಪತ್ಮೂರು ಇಪ್ಪತ್ನಾಲ್ಕು ಹಾಗೂ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ರೈತರಿಗೆ ಮೋಸ ಮಾಡಿ ರೈತರ ವಂತಿಕೆ ಹಣವನ್ನು ರೈತರಿಂದ ಮೂರು ಪಟ್ಟು ಹಣ ವಸೂಲಿ ಮಾಡಿರುತ್ತಾರೆ ಮತ್ತು ಕಡಿಮೆ ಬೆಲೆಯ ಕಳಪೆ ಗುಣಮಟ್ಟದಿಂದ ಕೂಡಿರುವ ಹನಿ ನೀರಾವರಿ ಸಾಮಗ್ರಿಗಳು ಅಳವಡಿಸಿರುವುದನ್ನು ಖಂಡಿಸಿ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳನ್ನು ಅಮಾನತು ಮಾಡಿ ಕಾನೂನಿನ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿ ದಿನಾಂಕ ಹದಿನೇಳು ಶೂನ್ಯ ಮೂರು ಎರಡು ಸಾವಿರ ಇಪ್ಪತ್ತೈದು ರಂದು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ ಕಚೇರಿ ಮುಂಭಾಗದಲ್ಲಿ ಜೈ ಕರ್ನಾಟಕ ಜನಪರ ವೇದಿಕೆ ಜಿಲ್ಲಾ ಘಟಕ ಕಲಬುರ್ಗಿ ಬಸವರಾಜ್ ಎಸ್ ಕುರಳ್ಳಿ ಜಿಲ್ಲಾಧ್ಯಕ್ಷರು ಕಲಬುರ್ಗಿ ಇವರ ನೇತೃತ್ವದಲ್ಲಿ ಹೋರಾಟ ಮಾಡಿ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ ಕಚೇರಿ ಕಲಬುರಗಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು.
ಈ ಸಂದರ್ಭದಲ್ಲಿ ಜಯ ಕರ್ನಾಟಕ ಜನಪರ ವೇದಿಕೆ ವತಿಯಿಂದ ಒಂದು ಭ್ರಷ್ಟ ಅಧಿಕಾರಿಗಳಿಗೆ ಅಮಾನತುಗೊಳಿಸಿ ಕಾನೂನಿನ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕಂತೇಳಿ ಒಂದು ಹೋರಾಟ ಮಾಡ್ತಾಯಿದ್ದೀವಿ. ಇದರ ಉದ್ದೇಶ ಏನಂದರೆ, ಕಲಬುರಗಿ ಜಿಲ್ಲೆಯಾದ್ಯಂತ ಒಂದು ರೈತರಿಗೆ ತೋಟಗಾರಿಕೆ ಇಲಾಖೆಯ ಒಂದು ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ಕಂಪನಿ ಕಂಪನಿ ಏಜೆಂಟರು ಸೇರಿಕೊಂಡು ಒಂದು ರೈತರ ಜಮೀನಿನಲ್ಲಿ ಕೃಷಿ ಸಿಂಚಾಯಿ ಯೋಜನೆ ಅಡಿಯಲ್ಲಿ ಒಂದು
ಸರ್ ಸರ್ ಒಂದು ಹತ್ತು ನಿಮಿಷ ಸರ್, ಅಷ್ಟೇ.
ಹನಿ ನೀರಾವರಿ ಯೋಜನೆ ಸಾಮಗ್ರಿಗಳು ಅಳವಡಿಸಬೇಕಾಗಿತ್ತು. ಕಳಪೆ ಗುಣಮಟ್ಟದ ಸಾಮಗ್ರಿಗಳನ್ನು ಅಳವಡಿಸಿದರೆ ಅದ್ರ ಜೊತೆಗೆ ಒಂದು ಸರ್ಕಾರದ ಕಾನೂನಿನ ಪ್ರಕಾರ ಹತ್ತು ಪರ್ಸೆಂಟ್ ರೈತರ ವಂತಿಕೆ ಹಣ ಕಟ್ಕೋಬೇಕು, ತೊಂಬತ್ತು ಪರ್ಸೆಂಟ್ ಸಹಾಯಧನ ಇರುತ್ತದೆ ಸರ್. ಇದನ್ನು ರೈತರಿಗೆ ತಿಳಿ ಹೇಳದೆ ಅವರಿಗೆ ಮೋಸ ಮಾಡಿ ರೈತರಿಂದ ಮೂರು ಪಟ್ಟು ಹಣ ವಸೂಲು ಮಾಡಿರ್ತಾರೆ. ಅದ್ರ ಜೊತೆಗೆ ಒಂದು ನಾನ್ I S I material, ಕಾನೂನು ಬಾಹಿರವಾಗಿ ನಾನ್ I S I ಮಟೀರಿಯಲನ್ನು ಇವತ್ತಿನ ದಿನ ರೈತರ ಜಮೀನಿನಲ್ಲಿ ಒಂದು ಜೋಡಣೆ ಮಾಡ್ತಕ್ಕಂಥ ಕೆಲಸ ಒಂದು ಕಂಪನಿಯವರು ಮಾಡಿದ್ದಾರೆ. ಇದನ್ನು ನೋಡಿಯೂ ಕೂಡ ಸಂಬಂಧಪಟ್ಟ ಭ್ರಷ್ಟ ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ಒಂದು ಕಮಿಷನ್ ಆಸೆಗೆ ಒಂದು ಕಳಪೆ ಗುಣಮಟ್ಟದ ಸಾಮಗ್ರಿಗಳು ಇದ್ದರೂ ಕೂಡ ಅವರಿಗೆ ಒಂದು ಅನುದಾನವನ್ನು ಬಿಡುಗಡೆ ಮಾಡಿರ್ತಾರೆ. ಮತ್ತು ಮೇಲ್ನೋಟ ಕಂಡಿದ್ರೆ ಇವತ್ತಿನ ದಿನ ಸ್ಪ್ರಿಂಕ್ಲರ್ ಒಂದು ಅದರ ಫಿಲ್ಟರ್ ಒಂದು ಕಂಪ್ನಿದಾದರೆ ಜಾಯ್ನರ್ ಒಂದು ಕಂಪ್ನಿದಾಗಿರುತ್ತೆ ಸರ್, ಅದರದ್ದು ಲ್ಯಾಟ್ರ ಲ್ಯಾಟ್ರಲ್ ಒಂದು ಕಂಪ್ನಿದಾಗುತ್ತೆ, ಅದು ಪಿ ಯು ಸಿ ಪೈಪ್ ಇನ್ನೊಂದು ಕಂಪ್ನಿದಾಗುತ್ತೆ. ಇವ್ರು ಇಲ್ಲಿರ್ತಕ್ಕಂಥ ಒಂದು ಏನು ಕಳಪೆ ಗುಣಮಟ್ಟದ ಕಡಿಮೆ ಬೆಲೆ ಸಾಮಗ್ರಿಗಳನ್ನ ಅಳವಡಿಸಿದ್ದಾರೆ. ಇದರಿಂದ ರೈತರು ಸುಮಾರು ತೊಂದರೆ ಅನುಭವಿಸ್ತಾರೆ. ಸಾಕಷ್ಟು ತೊಂದರೆಯಲ್ಲಿರ್ತಕ್ಕಂಥ ರೈತರಿಗೆ ಒಂದು ಇವರು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಒಂದು ಸಹಾಯಕರಾಗಿ ಕೆಲಸ ಮಾಡಬೇಕು, ಅವರಿಗೆ ಸಲಹೆಗಾರರಾಗಿ ಕೆಲಸ ಮಾಡಬೇಕು. ಅದನ್ನು ಬಿಟ್ಟು ರೈತರಿಂದ ಹಣ ವಸೂಲಿ ಮಾಡೋದು ಮತ್ತು ಅವರಿಗೆ ಕಳಪೆ ಸಾಮಗ್ರಿ ನೀಡೋದಂಥದ್ದು ಹಗಲು ದರೋಡೆ ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನು ಖಂಡಿಸಿ ಇವತ್ತಿನ ದಿನ ಆ ಭ್ರಷ್ಟ ಅಧಿಕಾರಿಗಳ ಅಮಾನತುಗೊಳಿಸಿ ಕಾನೂನಿನ ಕ್ರಮ ಕೈಗೊಳ್ಳಬೇಕು. ಅದರ ಜೊತೆಗೆ ಮುಖ್ಯವಾಗಿ ಏನು ರೈತರಿಂದ ಮೂರು ಪಟ್ಟು ಹಣ ವಸೂಲಿ ಮಾಡಿರ್ತಾರೆ ಅದನ್ನು ಮರಳು ವಸೂಲಿ ಮಾಡಿ ಆ ಸಂಬಂಧಪಟ್ಟ ರೈತರಿಗೆ ನೀಡಬೇಕು. ಮತ್ತು ಅದರ ಜೊತೆಗೆ ಏನು ಅವರ ಜಮೀನಿನಲ್ಲಿ ನಾನ್ I S I ಮತ್ತು ಕಳಪೆ ಗುಣಮಟ್ಟದ ಕಾಮ ಸಾಮಗ್ರಿಗಳು ಅಳವಡಿಸಿದ್ದಾರೆ ಅದನ್ನು ತೆಗೆದು ಒಳ್ಳೆ I S I mark ಇರ್ತಕ್ಕಂಥ ಸಾಮಗ್ರಿಗಳನ್ನು ಅಳವಡಿಸಬೇಕಂತೇಳಿ ಈ ಸಂದರ್ಭದಲ್ಲಿ ತಮ್ಮ ಮೂಲಕ ಕೇಳ್ಕೊಳ್ತೀನಿ.